ಇನ್ಮುಂದೆ ಭಾರತದಲ್ಲಿ ಕ್ರಿಕೆಟ್ ಜಾತ್ರೆ. ಕ್ರಿಕೆಟ್ ಪ್ರೇಮಿಗಳಿಗೆ ಪ್ರತಿ ಸಂಜೆಯೂ ಹಬ್ಬದೂಟ. ಕ್ರಿಕೆಟ್ ಜಗತ್ತಿನ ಶ್ರೀಮಂತ ಲೀಗ್ ಐಪಿಎಲ್ ಸೀಸನ್ ಹದಿನೇಳು ಶುರುವಾಗಲಿದೆ. ಉದ್ಘಾಟನಾ ಪಂದ್ಯದಲ್ಲಿ ಬದ್ಧ ವೈರಿಗಳಾದ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕಾದಾಟ ನಡೆಸಲಿದೆ. ಪಂದ್ಯಕ್ಕೆ ಚೆನ್ನೈನ ಚೆಪಾಕ್ ಸ್ಟೇಡಿಯಂ ಸಾಕ್ಷಿಯಾಗಲಿದೆ. ಒಂದೆಡೆ ಹದಿನಾರು ವರ್ಷಗಳಿಂದ ಕಪ್ ಗೆಲ್ಲದ ತಂಡ, ಮತ್ತೊಂದೆಡೆ ಐದು ಬಾರಿಯ ಚಾಂಪಿಯನ್ ತಂಡ. ಎರಡೂ ತಂಡಗಳು ಈ ಬಾರಿಯ ಐಪಿಎಲ್ನ ಮೊದಲ ಪಂದ್ಯದಲ್ಲಿ ಕಾದಾಡೋದಕ್ಕೆ ರೆಡಿಯಾಗಿವೆ. ಬದ್ಧ ವೈರಿಗಳ ಫೈಟ್ ಕಣ್ತುಂಬಿಕೊಳ್ಳೋದಕ್ಕೆ ಫ್ಯಾನ್ಸ್ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಹದಿನಾರು ವರ್ಷಗಳಿಂದ ಕಪ್ ಗೆಲ್ಲದ ಆರ್ಸಿಬಿ ಈ ಬಾರಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದೆ. ಮೊದಲ ಪಂದ್ಯದಲ್ಲೇ ಹಾಲಿ ಚಾಂಪಿಯನರನ್ನ ಮಣಿಸಿ ಟೂರ್ನಿಯಲ್ಲಿ ಶುಭಾರಂಭ ಮಾಡುವ ಪ್ಲಾನ್ನಲ್ಲಿದೆ ಆರ್ಸಿಬಿ. ಈ ಬಾರಿಯೂ ತಂಡದಲ್ಲಿ ಸ್ಟಾರ್ ಆಟಗಾರರ ದಂಡೇ ಇದೆ. ಬ್ಯಾಟಿಂಗ್ ಅಂಡ್ ಬೌಲಿಂಗ್ ಎರಡರಲ್ಲೂ ಸ್ಟ್ರಾಂಗ್ ಆಗಿದೆ ಆರ್ಸಿಬಿ. ಬ್ಯಾಟಿಂಗ್ ವಿಭಾಗದಲ್ಲಿ captain du Plessis, Virat Kohli, Rajat Patidar, Glenn Maxwell, Cameron Green ತಂಡದ ಆಧಾರ ಸ್ತಂಭಗಳಾಗಿದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ Siraj, Reece Topley, Lockie Ferguson wicket ಬೇಟೆಯಾಡುವ ಸಾಮರ್ಥ್ಯ ಹೊಂದಿದ್ದಾರೆ. ಆದರೆ ಕರಣ್ ಶರ್ಮಾ ಬಿಟ್ಟರೆ ಹೇಳಿಕೊಳ್ಳುವಂತಹ ಮತ್ತೊಬ್ಬ ಸ್ಪಿನ್ ಬೌಲರ್ ಆರ್ಸಿಬಿ ತಂಡದಲ್ಲಿ ಇಲ್ಲ. ಕಳೆದ ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದ ಸಿಎಸ್ಕೆ ಈ ಬಾರಿಯೂ ಅದೇ ಪ್ರದರ್ಶನ ನೀಡುವ ವಿಶ್ವಾಸದಲ್ಲಿದೆ. ಆದರೆ ಸಿಎಸ್ಕೆ ಈ ಬಾರಿ ಧೋನಿ ಬದಲು ಋತುರಾಜ್ ಗಾಯಕ್ವಾಡ್ ನಾಯಕತ್ವದಲ್ಲಿ ಕಣಕ್ಕಿಳಿಯಲಿದೆ. ತಂಡದ ಸ್ಟಾರ್ ಬ್ಯಾಟರ್ ಡಿವಾನ್ ಕಾನ್ವೆ ಇಂಜುರಿಯಿಂದ ಟೂರ್ನಿಯಿಂದಲೇ ಹೊರಗುಳಿಯೋದು ತಂಡಕ್ಕೆ ಹಿನ್ನಡೆಯುಂಟು ಮಾಡಿದೆ. ಕಳೆದ ಸೀಸನ್ನಲ್ಲಿ ಚೆನ್ನೈ ಕಪ್ ಗೆಲ್ಲುವಲ್ಲಿ ಕಾನ್ವೆ ಪ್ರಮುಖ ಪಾತ್ರ ವಹಿಸಿದ್ರು. ಕಾನ್ವೆ ಸ್ಥಾನವನ್ನ ಮತ್ತೊಬ್ಬ ನ್ಯೂಜಿಲೆಂಡ್ ಪ್ಲೇಯರ್ ರಚಿನ್ ರವೀಂದ್ರ ತುಂಬುವ ಸಾಧ್ಯತೆ ಇದೆ. ಬ್ಯಾಟಿಂಗ್ನಲ್ಲಿ ಸಿಎಸ್ಕೆ ಸ್ಟ್ರಾಂಗ್ ಆಗಿ ಕಾಣ್ತಿದೆ, ಆದರೆ ಬೌಲಿಂಗ್ನಲ್ಲಿ ಮೇಲ್ನೋಟಕ್ಕೆ ವೀಕ್ ಅನಿಸ್ತಾ ಇದೆ. ಲಾಸ್ಟ್ ಸೀಸನ್ನಲ್ಲಿ ಮಿಂಚಿದ್ದ ಶ್ರೀಲಂಕಾ ವೇಗಿ ಪತಿರಾಣ ಇಂಜುರಿಯಿಂದಾಗಿ ಐಪಿಎಲ್ನಿಂದ ದೂರ ಉಳಿದಿದ್ದಾರೆ. ಭಾರತದ ವೇಗಿಗಳಾದ ಮುಖೇಶ್ ಚೌಧರಿ ಮತ್ತು ಸಿಮ್ರಜಿತ್ ಸಿಂಗ್ ಮೇಲೆ ತಂಡ ಹೆಚ್ಚು ಡಿಪೆಂಡ್ ಆಗಬೇಕಾಗಿದೆ. ಇನ್ನು ದಾಖಲೆಗಳ ಬಗ್ಗೆ ಹೇಳೋದಾದರೆ ಆರ್ಸಿಬಿ ವಿರುದ್ಧ ಸಿಎಸ್ಕೆ ಸೂಪರ್ ರೆಕಾರ್ಡ್ ಹೊಂದಿದೆ. ಎರಡೂ ತಂಡಗಳು ಈವರೆಗೂ ಮೂವತ್ತೊಂದು ಬಾರಿ ಮುಖಾಮುಖಿಯಾಗಿವೆ. ಇದರಲ್ಲಿ ಸಿಎಸ್ಕೆ ಇಪ್ಪತ್ತು ಬಾರಿ ಗೆಲುವು ಸಾಧಿಸಿದ್ರೆ ಆರ್ಸಿಬಿ ಕೇವಲ ಹತ್ತರಲ್ಲಿ ಜಯಗಳಿಸಿದೆ. ಒಂದು ಪಂದ್ಯದಲ್ಲಿ ಫಲಿತಾಂಶ ಬಂದಿಲ್ಲ. ಇನ್ನು ಚೆನ್ನೈನಲ್ಲಿ ಆಡಿರುವ ಎಂಟು ಮ್ಯಾಚ್ಗಳಲ್ಲಿ ಆರ್ಸಿಬಿ ಒಂದರಲ್ಲಿ ಮಾತ್ರ ಗೆದ್ದಿದೆ. ದಾಖಲೆಗಳೇನೇ ಇರಲಿ, ಈ ಬಾರಿ ಎರಡೂ ತಂಡಗಳು ಸಖತ್ ಸ್ಟ್ರಾಂಗ್ ಆಗಿವೆ. ಚೆನ್ನೈನಲ್ಲಿ ಜಿದ್ದಾಜಿದ್ದಿನ ಫೈಟ್ ಮಿಸ್ಸೇ ಇಲ್ಲ. ಇನ್ನು ಈ ಬಾರಿ ಆರ್ಸಿಬಿ ಕಪ್ ಗೆಲ್ಲಲೇಬೇಕು ಅನ್ನುವ ಒತ್ತಡದಲ್ಲಿದೆ. ವುಮೆನ್ಸ್ ಪ್ರೀಮಿಯರ್ ಲೀಗ್ ಅನ್ನ ಆರ್ಸಿಬಿ ಗರ್ಲ್ಸ್ ಗೆದ್ದ ಮೇಲೆ ಬಾಯ್ಸ್ಗೆ ಒತ್ತಡ ಹೆಚ್ಚಿದೆ. ಎರಡನೇ ಆವೃತ್ತಿಯಲ್ಲೇ ಹೆಣ್ಮಕ್ಳು ಕಪ್ ಗೆದ್ರು, ಆದರೆ ಹದಿನಾರು ವರ್ಷಗಳಿಂದ ಗಂಡ್ಮಕ್ಳು ಒಂದು ಕಪ್ ಗೆದ್ದಿಲ್ಲ. ಈಗ ಇದೇ ಟ್ರೋಲ್ ಆಗ್ತಾ ಇದೆ. ಈ ಟ್ರೋಲ್ ಆರ್ಸಿಬಿ ಹುಡುಗರ ನಿದ್ದೆಗೆಡಿಸಿದೆ. ಈಗ ಬಾಯ್ಸ್ ಐಪಿಎಲ್ ಟ್ರೋಫಿ ಗೆಲ್ಲುವ ಒತ್ತಡದಲ್ಲಿದ್ದಾರೆ. ಇಷ್ಟು ವರ್ಷದ್ದು ಒಂದು ಲೆಕ್ಕ, ಈ ವರ್ಷದ್ದು ಬೇರೆಯದ್ದೇ ಲೆಕ್ಕ ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಅದರಲ್ಲೂ ಆರ್ಸಿಬಿಯ ಹೊಸ ಅಧ್ಯಾಯ ಶುರು ಅಂತ ಮೊನ್ನೆ ಅನ್ಬಾಕ್ಸ್ ಇವೆಂಟ್ನಲ್ಲಿ ವಿರಾಟ್ ಕೊಹ್ಲಿ ಕನ್ನಡದಲ್ಲೇ ಹೇಳಿದ್ರು, ಹೊಸ ಅಧ್ಯಾಯ ಅಂದ್ರೆ ಒಂದು ಕಪ್ ಬಂದಿದೆ, ಇನ್ನೊಂದು ಕಪ್ ಬರುತ್ತೆ, ಇನ್ಮೇಲೆ ಕಪ್ಗಳು ಬರುತ್ತಲೇ ಇರುತ್ತವೆ ಅನ್ನುವ ಅರ್ಥದಲ್ಲಿ ಈ ಮಾತನ್ನ ಕೊಹ್ಲಿ ಹೇಳಿದ್ರು. ಅಲ್ಲಿಗೆ ಈ ಸಲ ಕಪ್ ಗೆಲ್ಲಿಸಿಕೊಡುವ ಜವಾಬ್ದಾರಿ ವಿರಾಟ್ ಮೇಲಿದೆ. ವಿರಾಟ್ ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಅನ್ನುವ ವಿಶ್ವಾಸ ಅಭಿಮಾನಿಗಳಲ್ಲಿದೆ. ನಿಮ್ಮ ಪ್ರಕಾರ ಈ ಬಾರಿ ಕಪ್ ಯಾರಿಗೆ? ಕಾಮೆಂಟ್ ಮಾಡಿ.